ನೋಡಿದ್ದೀರಾ ರೀ ಈ ಸ್ಯಾರಿ ಎಲ್ಲೋ ನೋಡಿದೀರಾ ಅಂತ ನಿಮ್ಗೆ ಐಡಿಯಾ ಇರುತ್ತೆ ವಿಡಿಯೋದಲ್ಲಿ. ಆಕ್ಚುಲಿ ಇದು ದಿವಾಲಿ ವಿಶಸ್ ಅಲ್ಲಿ ನಾನು ಹಾಕೊಂಡೆ ಈ ಸ್ಯಾರಿ. ಟೋಟಲಿ ನಿಮ್ಗೆ ಈ ತರ ಸಿಲ್ಕ್ ವೆರೈಟೀಸ್ ಅಲ್ಲಿ ವೆಡ್ಡಿಂಗ್, ಎಂಗೇಜ್ಮೆಂಟ್ silk sarees ನಮ್ಮ ಹತ್ರ ಲೇಟೆಸ್ಟ್ ಕಲೆಕ್ಷನ್ಸ್ ಬಂದಿದೆ ಫ್ರೆಂಡ್ಸ್. ಇವತ್ತು ನಾನು ನಿಮ್ಗೋಸ್ಕರ only exclusive wedding silk sarees ತಂದಿದ್ದೀನಿ. ಕರ್ನಾಟಕದಲ್ಲಿ ಸಿಲ್ಕ್ ಅಂದ್ರೆ ಯಾವಾಗ್ಲೂ ಡಿಮ್ಯಾಂಡೆಡ್. ಸೊ ಇವತ್ತು ಬಂದಿರೋ ಲೇಟೆಸ್ಟ್ ವೆಡ್ಡಿಂಗ್ ಸ್ಯಾರೀಸ್ ನಿಮ್ಗೂ ನೋಡ್ಬೇಕಾ? ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ಬೇಗ ನೋಡ್ಬಿಟ್ಟು ಈ collection C O D advance booking payments ಮಾಡ್ಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಫ್ಯಾಕ್ಟರಿ ಬೆಲೆಯಲ್ಲಿ soft silk, Dharmavaram and Kanjeevaram butta sarees, multi butta work sarees, digital silk sarees, Swarovski stone work, multi shade subtle colour ಎಲ್ಲ ನೀವು ನೋಡ್ಬೋದು. ನೋಡೋಣ. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಫಸ್ಟ್ ಸ್ಯಾರಿ ನೀವಿಲ್ಲಿ ನೋಡ್ತಾ ಇದ್ದೀರಾ, ಬ್ಯೂಟಿಫುಲ್ ಸ್ಯಾರಿ ಇದು. ಈ ತರ ವೆರೈಟೀಸ್ ಕಲೆಕ್ಷನ್ಸ್ ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ಈ ತರ ಇದೆ. Subtle pinkish colour with red contrasted fancy ಗ್ರೀಜಾ silk ಅಂತ ಇಲ್ಲಿ ನೋಡ್ಬೋದು. ಸರಿಗೆ ನೋಡಿ ಎಷ್ಟು ಡಾರ್ಕ್ ಕಾಂಟ್ರಾಸ್ಟೆಡ್ ಫ್ಯಾನ್ಸಿ ಟೆಸಲ್ ಈ ತರ ತಂದಿದ್ದಾರೆ. ಫುಲ್ ಈ ತರ ಡಿಜಿಟಲ್ ಅಲ್ಲಿ ಇವಾಗ ತುಂಬಾ ಕಾಂಟ್ರಾಸ್ಟ್ ಸೆಲೆಬ್ರಿಟೀಸು ಈ ತರ ಸ್ಯಾರೀಸ್ ಹಾಕ್ತಾ ಇದ್ದಾರೆ, ನೀವು ಹಾಕ್ಬೋದು. ಬ್ಯೂಟಿಫುಲ್ ಸ್ಯಾರೀಸ್ಗೆ ಬಾಕ್ಸ್ ವೆರೈಟೀಸ್ ಈ ತರ ಬಾಕ್ಸ್ ಬಂದ್ಬಿಡುತ್ತೆ. ಅಂಡ್ ಒಂದೊಂದು ಸಾಡಿ ಕಲರ್ ಆಪ್ಷನ್ಸ್ ಅಲ್ಲಿನೂ ಇಂಡಿವಿಜುವಲ್ ಬಾಕ್ಸಸ್ ಇದೆ. ಸೊ ನೀವು ಮಾರ್ಜಿನು ಆ ತರ ಇಡ್ಬೋದು, ಪ್ರಾಫಿಟ್ ನೋಡ್ಬೋದು. Next saree is unique style silk saree. ಇದು ಲ್ಯಾವೆಂಡರ್ ಕಲರ್ ಆಕ್ಚುಲಿ ವಿತ್ ನಿಮ್ಗೆ ಡಾರ್ಕ್ ಲ್ಯಾವೆಂಡರ್ ಅಲ್ಲಿ ಬ್ಲೂ ಕಲರ್ ಶೇಡ್ ಇದೆ. ಬಟ್ ನಿಮ್ಗೆ ಇದು ಬಂದ್ಬಿಟ್ಟು ಆಕ್ಚುಲಿ ಕಲರ್ ಹೇಳ್ಬೋದು, ಹೇಳ್ಬೇಕು ಅನ್ನೋರ್ಗೆ ಇದು ಆಕ್ಚುಲಿ ಮ್ಯಾಟ್ ನಿಮ್ಗೆ ಬ್ಲೂ ಕಾನ್ಸೆಪ್ಟ್ ಅಲ್ಲಿ ನೇವಿ ಬ್ಲೂ ಇದೆ. ಬಟ್ ಫೋಟೋದಲ್ಲಿ ನಿಮ್ಗೆ ಲ್ಯಾವೆಂಡರ್ ಕಲರ್ ನೀವು ನೋಡ್ತಾ ಇದ್ದೀರಾ. ಸೊ ಈ ಸ್ಯಾರಿದಲ್ಲಿ with blouse unique style silk K T C ಈ ತರ saree, only stone work, copper border, copper silk sarees ಇವಾಗ ವೆಡ್ಡಿಂಗ್ಗೆ ತುಂಬಾ ಟ್ರೆಂಡಿಂಗ್ ಡಿಮ್ಯಾಂಡೆಡ್ ಇದೆ. ಇಲ್ಲಿ ನೋಡಿ ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಮಿನಿ ಬುಟ್ಟ ವಿತ್ ಅಲ್ಲಲ್ಲಿ direct contrast designing stone, golden stone place ಮಾಡಿದ್ದಾರೆ. ಅಂಡ್ ಇದರಲ್ಲಿ golden thread and with fancy tassels shining ಅಲ್ಲಿ ಕೊಟ್ಟಿದ್ದಾರೆ.
ಇದ್ರಲ್ಲಿನೂ ಬಾಕ್ಸ್ ಬಂದ್ಬಿಡತ್ತೆ, ಈ ತರ boxes. So beautiful box collections ನೀವು ಪರ್ಚೇಸ್ ಮಾಡ್ಕೋಬಹುದು. So this is the pattern. So ಈ ಕಲೆಕ್ಷನ್ಸ್ ಬೇಕು ಅನ್ನೋರು ಡೈರೆಕ್ಟ್ ವಿಸಿಟ್ ಮಾಡಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಏನಕ್ಕೆ ರೀ ಅಷ್ಟು ದೂರ ಹೋಗ್ಬೇಕು ಅನ್ don't think. ಇವಾಗ ಈಸಿಯಾಗಿ ರೀಚ್ ಆಗ್ಬೇಕು ಅನ್ನೋರ್ಗೆ ಏರ್ಪೋರ್ಟು ಇದೆ, ಟ್ರೈನು ಇದೆ. ಪ್ಲಾನ್ ಮಾಡಿ ಮಾಡ್ ಬಂದ್ರೆ ಟೆಕ್ಸ್ಟೈಲ್ ಮಾರ್ಕೆಟ್ ನೀವು ನೋಡ್ಬೋದು. ರೆಡಿಮೇಡ್ ಇರ್ಲಿ, ಮೆಟೀರಿಯಲ್ ಇರ್ಲಿ, ಸಾರೀಸ್ ಇರ್ಲಿ, ಕಾಟನ್ ಇರ್ಲಿ, ಏನ್ ಬೇಕೋ ಅದು ಬೇಕು ಅನ್ನೋರ್ಗೆ Surat ಬರಲೇಬೇಕು. ಏನಕ್ಕಂದ್ರೆ ಫ್ಯಾಕ್ಟ್ರಿ ಬೆಲೆಯಲ್ಲಿ ಬೇಕು ಅನ್ನೋರ್ಗೆ ಐಡಿಯಾ ಸಿಕ್ಕತ್ತೆ. ಅಂಡ್ ಆಕ್ಚುಯಲ್ ರೀಟೇಲರ್ಸ್ ಮಾರ್ಕೆಟ್ ಅಲ್ಲಿ ಈ ವೆರೈಟೀಸ್ ಎಷ್ಟುವರೆಗೂ ಮಾರ್ಜಿನ್ ಇಡ್ಬೋದು ಅಂತಾನೂ ಐಡಿಯಾ ಸಿಕ್ಕತ್ತೆ ನಿಮ್ಗೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. So next colour soft silk ಅಲ್ಲಿ ಧರ್ಮವರಂ ಬುಟ್ಟ ವರ್ಕ್ ಅಲ್ಲಿ mehndi colour with greenish colour. So concept ನೋಡಿ, contrasted Rama green traditional look ಅಲ್ಲಿ ಮಿನಿ ಬುಟ್ಟ ಅಂದ್ರೆ ತುಂಬಾ ತುಂಬಾ ಮಿನಿ ಬುಟ್ಟ ಅಂತ ಹೇಳ್ಬೋದು. ತುಂಬಾ ಚಿಕ್ಕ ಮಿನಿ ವರ್ಕ್ ಮಾಡಿದ್ದಾರೆ ಇಲ್ಲಿ ನೋಡಿ. ಸೊ ಈ ತರ ಬ್ಲೌಸ್ ಅಲ್ಲಿನೂ ನಿಮ್ಗೆ ಬಾರ್ಡರ್ ಬಂದ್ಬಿಡುತ್ತೆ. ಸ್ಯಾರಿ ನಾನು ಓಪನ್ ಮಾಡ್ತಾ ಇಲ್ಲ, ಬಟ್ ಸ್ಯಾರಿ ಫೋಟೋ ಕಾಪಿ ತೋರಿಸ್ತಾ ಇದ್ದೀನಿ. ಗ್ರ್ಯಾಂಡ್ ರಾಯಲ್ ಬಾಕ್ಸಸ್ ಇದಕ್ಕೆ ಕೊಡ್ತಾ ಇದ್ದಾರೆ. ಬಾಕ್ಸ್ ವೆರೈಟಿ ನೋಡಿ, ಮ್ಯಾಟ್ ಗೋಲ್ಡನ್ ವಿತ್ ಗೋಲ್ಡನ್ ಅಲ್ಲಿ ಬಂದ್ಬಿಡುತ್ತೆ, ಹಾಫ್ ವೈಟ್ ಅಲ್ಲಿ. ಸೊ ಎಲ್ಲ ಟ್ರೆಡಿಷನಲ್ ಕಾನ್ಸೆಪ್ಟ್ ಅಲ್ಲಿ ಬಾಕ್ಸ್ ಪ್ಯಾಕಿಂಗು ಇದೆ. ಸೊ ಈ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ಇಲ್ಲಿ ನೋಡಿ, ಡಾರ್ಕ್ ಮರೂನ್ ವಿತ್ ಗೋಲ್ಡನ್ ಅಲ್ಲಿ, ಕಾಪರ್ ಅಲ್ಲಿ, ಸ್ಟೋನ್ ವರ್ಕ್ ಅಲ್ಲಿ ಡಿಸೈನ್. ಇದು print actually, and weaving work ಬಂದು ಬಾರ್ಡರ್ ಅಲ್ಲಿ ಸರಿಗೆದಲ್ಲಿ ಮಾಡಿದ್ದಾರೆ. ಸೊ ಈ ತರ multi design, multi work silk sarees ವೆಡ್ಡಿಂಗ್ಗೆ ಇದು ಬಂದ್ಬಿಟ್ಟು ನಟ್ಕಟ್ ಕೋಯಲ್ ಸಿಲ್ಕ್ ವಾಲ್ ಟೂ ಅಂತ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿನೂ ಈ ತರ ಸ್ಯಾರೀಸ್ ನೋಡಿ, ಹೆವಿ ಕಾನ್ಸೆಪ್ಟ್ ಆಫ್ ಸ್ಯಾರೀಸ್ ಎಲ್ಲ ನೀವು ನೋಡ್ಬೋದು. ಇಲ್ಲಿ ನೋಡಿ, ಸೊ ಬ್ಯೂಟಿಫುಲ್ ಕಾನ್ಸೆಪ್ಟ್. ಈ ತರಾನು ನೀವು ಪರ್ಚೇಸ್ ಮಾಡ್ಕೋಬಹುದು. So this is a pattern. So ಒಂದೊಂದ್ರಲ್ಲಿ unique design, stylish grand look varieties. ಕೆಲವ್ರಿಗೆ ಟಿಶ್ಯೂ, ಪೇಪರ್, ಆರ್ಗೆನ್ಸಾ ಈ ತರ ವೆರೈಟೀಸು ಡಿಮ್ಯಾಂಡ್ ಮಾಡೋರು, ಲೈಟ್ ಕಲರ್ಸ್ ಟೇಸ್ಟ್ ಮಾಡೋರು ಇದ್ದಾರೆ ಇಲ್ವಾ? ಆನಿಯನ್ ಪಿಂಕಿಶ್ ಅಲ್ಲಿ ನಿಮ್ಗೆ ಮ್ಯಾಟ್ ಗೋಲ್ಡನ್ ಅಲ್ಲಿ ಬುಟ್ಟ ಈ ತರ ಲೀಫ್ ಎಲೆ ಕೊಟ್ಟಿದ್ದಾರೆ ನೋಡಿ. ಸೊ ಇದು ಡಾರ್ಕ್ ಆಗಿದೆ ಫೋಟೋ ಅಲ್ಲಿ. ಸೊ ಇದು ಆಕ್ಚುಯಲ್ ಕಲರ್ ನಾನು ತೋರಿಸ್ತೀನಿ. ಅಂಡ್ ಇದು ಬಂದ್ಬಿಟ್ಟು ಗರಿಮಾ ಗೀತ್ ಸಿಲ್ಕ್ ಅಂತ. ಸೊ ಸ್ಯಾರಿ ನೋಡೋಣ, ಆನಿಯನ್ ಪಿಂಕಿಶ್. ಇದು ಎಲ್ಲ ಇಂಗ್ಲಿಷ್ ಕಲರ್ಸ್ ಆಕ್ಚುಲಿ. ಸೊ ನೋಡಿ, ಬ್ಯೂಟಿಫುಲ್ ಕಾನ್ಸೆಪ್ಟ್, ಗ್ರ್ಯಾಂಡ್ ಲುಕ್ ಆಗಿದೆ ಸರಿಗೆ, ಈ ತರ ಇರುತ್ತೆ. ಸೊ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬಹುದು.
ಎಲ್ಲಿ ನೋಡಿ. ಸೊ ಇದ್ರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ನೆಕ್ಸ್ಟ್ ವೆರೈಟಿ ನಿಮ್ಗೆ ಗೋಲ್ಡನ್ ಸಾರಿ ಬೇಕು ಅನ್ನೋರು, ಗೋಲ್ಡನ್ ಕಲರೇ ಬೇಕು, ಗೋಲ್ಡನ್ ಅಲ್ಲೇ ಬೇಕು, ಫುಲ್ ಎಂಟೈರ್ ಗೋಲ್ಡನ್ ಕಾನ್ಸೆಪ್ಟ್ ಅಲ್ಲಿ ಬೇಕು ಅನ್ನೋರ್ಗೆ ಇದು ನಟ್ಕಟ್ ಸೌಮ್ಯ ಸಿಲ್ಕ್, ನಟ್ಕಟ್ ಸೌಮ್ಯ ಸಿಲ್ಕ್ ಸೇಮ್ ಸಾರಿ. ಇದರಲ್ಲಿ ಬಾಡಿ ಪಾರ್ಟ್ ಅಲ್ಲಿನೂ ಸ್ಟೋನ್ ವರ್ಕ್ ಇದೆ, ಎಂಟೈರ್ ಸರಿಗೆದಲ್ಲಿನೂ. ಎಲ್ಲಿ ನೋಡಿ, it's dark cookies colour, one of the concept match ಮಾಡಿದ್ದಾರೆ. ಸೊ ಕಾಂಬಿನೇಷನ್ ಅಲ್ಲಿ ಎಲ್ಲಿ ನೋಡಿ. ಸೊ ಈ ತರ sarees only thread work, fancy long tassels ಕೊಟ್ಟಿದ್ದಾರೆ. ಸೊ ಇದು ಎಲ್ಲ ನಿಮ್ಗೆ ಸ್ಯಾರೀಸ್ ಬಂದ್ಬಿಟ್ಟು varieties of box wedding rich grand look collections, engagements, wedding sarees, gifting, gift ಮಾಡಬೇಕು, ಫ್ಯಾಮಿಲಿದಲ್ಲಿ ಕೊಡಬೇಕು, ಎಲ್ಲಾರ್ಗೂ ಶೇರ್ ಮಾಡಬೇಕು, ಈ ತರ ಈವೆಂಟ್ಸ್ಗೂ ಈ ಪ್ರತಿಯೊಂದು exclusive varieties box collections. Box collections ನಮ್ಮ ಹತ್ರ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ವೆಡ್ಡಿಂಗ್ ಸಾರೀಸ್ ನಮ್ಮ ಹತ್ರ ಐನೂರು ರೂಪಾಯಿನಿಂದ ಹೇಳ್ಬೋದು. ಅಂಡ್ ಹೈಯೆಸ್ಟ್ ಬಡ್ಜೆಟ್ ಅಂದ್ರೆ ಮೂರ್ ಸಾವಿರ ಅಷ್ಟೇ. ಬಟ್ ಮಾರ್ಕೆಟ್ ಅಲ್ಲಿ silk sarees showrooms, shops, online purchase ನೀವು ಕಂಪೇರ್ ಮಾಡ್ಬೋದು. ಆಕ್ಚುಲಿ ಮ್ಯಾನುಫ್ಯಾಕ್ಚರ್ಸ್ ಫ್ಯಾಕ್ಟ್ರಿಯಲ್ಲಿ ನೀವು ಬಂದ್ರೆ ನಿಮ್ಗೆ ಡಿಫ್ರೆನ್ಸ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋರು ಖಚಿತವಾಗ್ಲೂ ವಿಸಿಟ್ ಮಾಡಬೇಕು. So Kesaria manufactures sari, kurti, lehenga, bottom, dupatta, kids, men, varieties of women apparels, boutique variety, party, sharara, gharara, crop top, peplum, ಎಷ್ಟೋ ವೆರೈಟೀಸ್ ನಿಮಗೆ ಕೊಡ್ತಾ ಇದ್ದಾರೆ ಅಂದ್ರೆ. ಸೊ ಕೆಲವರು ಸಿಟೀಸ್, ಡಿಸ್ಟಿಕ್ ಲೆವೆಲ್, ಹಳ್ಳಿಯಲ್ಲಿರೋರು, ಒಬ್ರೊಬ್ರಿಗೆ ಒಂದೊಂದು ಟೇಸ್ಟ್ ಇದೆ, ಡಿಮ್ಯಾಂಡ್ ಇದೆ, ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಇನ್ವೆಸ್ಟು ಮಾಡ್ಬೋದು, ಅಷ್ಟು ಪ್ರಾಫಿಟು ನೀವು ನೋಡ್ಬೋದು. ಸೊ ವೆಯ್ಟ್ ಮಾಡಬೇಡಿ, ಕನ್ನಡ ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಸೊ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಅಲ್ಲಿ ನಂಬರ್ಸ್ ಇದೆ, ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ನೀವು ಡೈರೆಕ್ಟ್ ಏರ್ಪೋರ್ಟ್ ನಿಂದಾನು ರೈಲ್ವೆ ಸ್ಟೇಷನ್ ಇಂದಾನು ಬರ್ಬೋದು. ಬ್ರೋಕರ್ಸ್ ಕರೀದ್ರೆ ಪ್ಲೀಸ್ ಅವಾಯ್ಡ್ ಅವಾಯ್ಡ್ ಮಾಡ್ಕೊಳ್ಳಿ. So website, social media pages, YouTube, Facebook, Insta ಇರಲಿ, ಪ್ರತಿಯೊಂದನ್ನ ಫಾಲೋ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ, ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಯಾವ ತರ ವೆರೈಟೀಸ್ ಬೇಕು ವಿಡಿಯೋ ಅದನ್ನು ನಾನು ಹಾಕ್ತೀನಿ, ಅದನ್ನ ಹೇಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ವಿಡಿಯೋಸ್ ಜೊತೆ. ಕೀಪ್ ಸಪೋರ್ಟಿಂಗ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।